ಹಲೋ.
ಏನಪ್ಪಾ ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ಯಾ?
ಮರಿಬೇಕಂತ ಏನಿರಲಿಲ್ಲ, ನೀವೇ ಬೇಡ ಅಂತ ನಮ್ಮಿಂದ ದೂರ ಆಗಿದ್ಮೇಲೆ ಮರೀಲೇಬೇಕಾಗುತ್ತೆ ಅಲ್ವಾ?
ಆದ್ರೂ ಒಂದ್ ಫೋನ್ ಇಲ್ಲ, ಒಂದ್ ಮೆಸೇಜ್ ಇಲ್ಲ, ಏನಿಲ್ಲ.
ನಿನ್ನ ನಂಬರೇ ಇರಲಿಲ್ಲ.
ಮತ್ತೆ ಇವಾಗ ಹೆಂಗ್ ಸಿಕ್ತು?
ನೀನು ಕಾಲ್ ಮಾಡಿದ್ದು.
ಹ್ಮ್.
ಏನಮ್ಮ ನೆನ್ಸ್ಕೊಂಡು ಕಾಲ್ ಮಾಡಿಬಿಟ್ಟು ಇವಾಗ ಹಿಂಗೆ ಪ್ರಶ್ನೆ?
ಏನೋ ಮರ್ತೋಗ್ಬಿಟ್ಟಿದ್ದೀರಾ ದೊಡ್ಡೋರು ಅಂತ ಮಾಡಿದ್ನಪ್ಪ.
ಪಾ ಬಚಾವ್ ಅಂತೂ ಕಾಲ್ ಮಾಡಿದ್ದೀರಲ್ಲ, ಹೇಳಿ ಏನು ವಿಷಯ?
ಏನು ಯಾವ್ದೋ ಹುಡುಗಿನ ಲವ್ ಮಾಡ್ತಿದ್ಯಂತೆ.
ಓ, ಅದೇ ಕೇಳಕ್ಕೆ ಕಾಲ್ ಮಾಡಿದ್ದಾ?
ಹ್ಮ್, ಹುಡುಗಿ ಸಿಕ್ಕಿದಾಳಂತೆ.
ಹ್ಞೂ, ಯಾರಿಲ್ಲ ಅಂದ್ರೆ ಇವಾಗ?
ಇಷ್ಟು ಬೇಗ ಬೇರೆ ಹುಡುಗಿನ ಲವ್ವಾ?
ಯಾರು ಹೇಳಿದ್ದು?
ಹಿಂಗೆ ಗೊತ್ತಾಯ್ತು ಹೇಳು, ಯಾರು ಯಾಕೆ ಅಂತ ಬೇಡ.
ಯಾರು ಯಾಕೆ ಅಂತ ಬೇಡ. ಹ್ಞೂ ಸರಿ ಆಯಿತು, ಏನು ಪ್ರಶ್ನೆ?
ಹ್ಮ್, ಯಾರು ಹುಡುಗಿ?
ನನ್ನ ಹುಡುಗಿ.
ಅದೇ ಏನು, ಎಲ್ಲಿರೋಳು ಅವಳು?
ಅವಳು ಭೂಮಿ ಮೇಲಿದ್ದಾಳೆ.
ಥೂ, ಎಲ್ಲರೂ ಅಲ್ಲೇ ಇರೋದು ಸರಿನಾ? ನಾನ್ ಕೇಳಿದ್ದು ಕೇಳು.
ಹ್ಞೂ, ಅವಳು ಮಾತ್ರ ನನ್ನ ಮನಸ್ಸಲ್ಲಿರ್ತಾಳೆ.